Panambur ಸ್ವಾದಕ್ಕೆ ಸ್ವಾಗತ. ನಾನು ಶ್ರೀಲತಾ ಪಣಂಬೂರು. ಇದು protein rich bath for lunch box. ಇದಕ್ಕೆ gravy ಮಾಡ್ಕೊಳ್ಬೇಕು. ಸಣ್ಣ ಸಣ್ಣ ಸೋಯಾ ಚಂಕನ್ನು ಬಿಸಿ ಬಿಸಿ ನೀರು ಹಾಕಿ ಒಂದು 15 ನಿಮಿಷ ಹಾಗೆ ನೆನೆಸಿಡಬೇಕು. ನೆಲಕಡಲೆಯನ್ನು ತೆಗೆದು ಅದನ್ನು ಚೆಂದ ಮಾಡಿ ಹುರಿಬೇಕು ಕೆಂಪಾಗುವವರೆಗೆ. ಆಮೇಲೆ ಒಂದು ಬಾಣಲೆ ತಕ್ಕೊಂಡು ಅದಕ್ಕೆ ಒಂದು 2-3 ಚಮಚ ಎಣ್ಣೆ ಹಾಕಿ, ನೀರುಳ್ಳಿ ಹಾಕಿ ಅದನ್ನು ಹುರಿಬೇಕು. ಕಟ್ ಮಾಡಿದ ಸಣ್ಣ ಸಣ್ಣ ಕಟ್ ಮಾಡಿದ ಕ್ಯಾಪ್ಸಿಕಮನ್ನು ಹಾಕಿ ಅದನ್ನು ಚೆಂದ ಪರಿಮಳ ಬರೋವರೆಗೆ ಹುರಿಬೇಕು. ಈಗ ಸೋಯಾ ಚಂಕ್ಸು ನೀರಲ್ಲಿ ಹಾಕಿರ್ತೇವಲ್ಲ, ಅದನ್ನು ಹಿಂಡಿ ಹಿಂಡಿ ತೆಗೆದು ಎಲ್ಲವನ್ನು ಹಿಂಡಿ ತೆಗೆದು ಇಟ್ಕೊಳ್ಬೇಕು. ಈಗ ನೋಡಿ, ನಮ್ಮದು ಒಲೆಯಲ್ಲಿ ಸಹ ಈಗ ಅದು ಹುರಿದು ಎಲ್ಲ ಪರಿಮಳ ಆಗಿದೆ. ಅರಶಿನ ಪುಡಿ, ಮೆಣಸಿನ ಪುಡಿ ಎಲ್ಲ ಹಾಕಿ ಚೆಂದ ಮಾಡಿ ಹುರಿಬೇಕು. ಈಗ ಹಚ್ಚಿದಂಥ ಟೊಮೆಟೊ ಇರ್ತದೆ ಸಣ್ಣ ಮಾಡಿ, ಅದನ್ನು ಸಹ ಅದಕ್ಕೆ ಹಾಕಿ ಅದನ್ನು ಚೆಂದ ಮಾಡಿ ಹುರಿಬೇಕು. ಈಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದರೆ ಟೊಮೆಟೊ ಮೆತ್ತಗಾಗ್ತದೆ. ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಸರಿಯಾಗಿ ಮಗ್ಚಿ. ಈಗ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಬೇಯಿಸಬೇಕು. ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಬೇಯಿಸಿ. ಮೀನ್ ವೈಲ್ ಹುರಿದ ನೆಲಕಡಲೆದು ಸಿಪ್ಪೆ ತೆಗೆದು ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ಇದರೊಟ್ಟಿಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ ಪುನಃ ನೈಸಾಗಿ ಪುಡಿ ಮಾಡಬೇಕು. ನೋಡಿ, ಇಷ್ಟು ನೈಸಾಗಿರ್ತದೆ ಅಷ್ಟೇ, ತುಂಬ ನೈಸ್ ಅಂತಲ್ಲ. ಈಗ ಇದು ಟೊಮೆಟೊ ಎಲ್ಲ ಬೆಂದಿರ್ತದೆ. ಈಗ ಒಂದು ಪೊಟ್ಯಾಟೊ ಮ್ಯಾಶರಿಂದ ಅದನ್ನು ಪ್ರೆಸ್ ಮಾಡಿದರೆ ಟೊಮೆಟೊ ಎಲ್ಲ ಮೆತ್ತಗಾಗಿ ಒಂದು gravy ಹಾಗೆ ಆಗ್ತದೆ. ಈಗ ಇದಕ್ಕೆ ಸ್ವಲ್ಪ ಪುನಃ ಒಂದು ಕಪ್ ನೀರು ಹಾಕಿ ಅದನ್ನು ಸರಿ ಕುದಿಸ್ಬೇಕು. ಈಗ ಕುದೀತಾ ಉಂಟು ನೋಡಿ. ಈಗ ಅದಕ್ಕೆ ಸೋಯಾ ಚಂಕ್ ನೆನೆಸಿಟ್ಟು ನಾವು ಹಿಂಡಿ ತೆಗೆದದ್ದುಂಟಲ್ಲ, ಅದನ್ನೆಲ್ಲ ಹಾಕಿ ಬೇಕು ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸರಿಯಾಗಿ ಮಗ್ಚಿ ಅದೆಲ್ಲ ನೀರಿನಲ್ಲಿ ಮುಳುಗೋ ಹಾಗೆ ಮಾಡಿ ಆಮೇಲೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ನೋಡಿ, ನೀರು ಕಮ್ಮಿ ಆದರೆ ಮತ್ತು ಪುನಃ ಒಂದು ಸ್ವಲ್ಪ ಮುಳುಗದೇ ಇದ್ದರೆ ನೀರು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿ. ಈಗ ನೋಡಿ, ನೆಲಕಡಲೆ ಪುಡಿ ಎಲ್ಲ ತೆಗೆದದ್ದು ಹೀಗೆ ಎಷ್ಟು ಸಣ್ಣ ಪುಡಿಯಾಗಿದೆ. ಈಗ ಇದು ನೋಡಿ ಕುದ್ದು ಅದರದ್ದು ಮಸಾಲೆ ಎಲ್ಲ ಸ್ವಲ್ಪ ಸೋಯಾ ಚಂಕ್ ಹೀರ್ಕೊಂಡಿರುತ್ತೆ. ಈಗ ಇದಕ್ಕೆ ನಾವು ಶೇಂಗಾ ಪುಡಿನ ಹಾಕಬೇಕು. ಅದು ನಿಮಗೆ ನೋಡಿಕೊಂಡು ಹಾಕಿ, ಯಾಕೆಂದರೆ ಆ ನೀರಿಗೆ ಎಷ್ಟು ದಪ್ಪ ಆಗಬೇಕೋ ಅಷ್ಟು ಶೇಂಗಾ ಪುಡಿ ಹಾಕಿದರೆ ಒಳ್ಳೆಯದು. ಈಗ ಇದನ್ನು ಮಗ್ಚಿ ನೋಡ್ಕೊಳ್ಳಿ. ಈಗ ನೋಡಿ, ಇನ್ನೂ ಸ್ವಲ್ಪ ಶೇಂಗಾ ಪುಡಿ ಕಮ್ಮಿ ಆದಂಗಿದೆ. ಬೇಕಂದರೆ ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕಿ, ಅಂದರೆ gravy ಸ್ವಲ್ಪ ದಪ್ಪ ಆಗಬೇಕು. ಇದು ಎಷ್ಟು ಲಾಯ್ಕಾಯಿತು ನೋಡಿ. ಈಗ ಮುದ್ದೆ ಮುದ್ದೆಯಾಗಿ gravy ಆಯಿತು. ಕುದಿಯುವಾಗ ಅದು ಶೇಂಗಾ ಪುಡಿ ಹಾಕಿದಲ್ಲ, ಸ್ವಲ್ಪ ಟೈಮ್ ಆದಮೇಲೆ ಅದು ದಪ್ಪ ಸಹ ಬರ್ತದೆ. ಮೇಲಿಂದ ಒಂದು ಘಮ ಘಮ ಅಂತ ಹೇಳುವಂಥ ತುಪ್ಪನ 1 ಟೀ ಸ್ಪೂನ್ ಫುಲ್ಲು ಹಾಕಿ ಅದನ್ನು ಸರಿಯಾಗಿ ಮಗ್ಚಿಟ್ರೆ ಫಸ್ಟ್ ಕ್ಲಾಸ್ gravy ಚೆನ್ನಾಗಾಗಿ ಬರ್ತದೆ. ಮುಚ್ಚಳ ಮುಚ್ಚಿ ಬೆಂಕಿ ಆಫ್ ಮಾಡಿ.
ಇದನ್ನು ನಾನು ಬೆಂಗಳೂರಿನ ಸಕ್ರ ಹಾಸ್ಪಿಟ್ಲ್ನ ಹತ್ತಿರದಲ್ಲಿ ವೀರಭದ್ರೇಶ್ವರ ಖಾನಾವಳಿಯಲ್ಲಿ ತಿಂದದ್ದು. ಭಾಳ ರುಚಿಯಾಗಿದೆ. ಈಗ ಸ್ವಲ್ಪವೇ gravy ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಿಮ್ಮ ಹತ್ರ ಇದ್ದ ಅನ್ನವನ್ನು ಅದಕ್ಕೆ ಹಾಕಿ ಸರಿಯಾಗಿ ಮಚ್ಚಿ, ಅಂದರೆ ಮಸಾಲೆ ಎಲ್ಲ ಅನ್ನಕ್ಕೂ ತಾಗಲಿ. ಆಮೇಲೆ ಅದನ್ನು ಸರಿಯಾಗಿಟ್ಟು ಒಂದು ನಿಮಿಷ ಬಿಸಿ ಮಾಡಿ ಆಮೇಲೆ ತೆಗೆದು ನೋಡಿದರೆ ಆಹಾ, ಎಷ್ಟು ರುಚಿಯಾದ ಅನ್ನ ಆಗ್ತದೆ. ಇದನ್ನು ಮಕ್ಕಳಿಗೆ ಲಂಚ್ ಬಾಕ್ಸ್ ಹಾಕಲಿಕ್ಕೆ ಸಹ ಭಾಳ ಚೆನ್ನಾಗಿರ್ತದೆ. ಒಂದೇ gravy ಚಪಾತಿಗೆ ಲಂಚ್ ಬಾಕ್ಸಿಗೆ ಹಾಕ್ಬೋದು, ಅನ್ನ ಮಾಡಿಯೂ ತಿನ್ಬೋದು. ಹೆಲ್ದಿ ಫುಡ್ ಮಾಡಿ ನೋಡಿ.